ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಮಾಜಿ ಸಂಸದ ಆಯನೂರು ಮಂಜುನಾಥ್ ಶಿವಮೊಗ್ಗದಲ್ಲಿ ಸುದ್ದಿಗೋಷ್ಠಿ.
ವಿರೋಧ ಪಕ್ಷಗಳ ವರ್ತನೆಯಿಂದಾಗಿ ಇಡೀ ರಾಜ್ಯದಲ್ಲಿ ಗೊಂದಲ, ಒಂದು ರೀತಿಯ ಅತೃಪ್ತಿಯ ಕೂಗುಗಳನ್ನು ಸೃಷ್ಟಿ ಮಾಡುವಂತ ಪ್ರಯತ್ನ ನಡೀತಾ ಇದೆ. ಧರ್ಮಸ್ಥಳಕ್ಕೆ ಪಾದಯಾತ್ರೆಯನ್ನ ಮಾಡ್ತಾರೆ, ಸ್ವಾಗತ ಇದೆ. ಧರ್ಮ ರಕ್ಷಣೆಯ ಪಾದಯಾತ್ರೆ. ಅದೇ ವಿರೋಧ ಪಕ್ಷ ಅಧಿಕಾರದಲ್ಲಿದ್ದಾಗ ಕಳೆದ 12-13 ವರ್ಷಗಳಿಂದ ಧರ್ಮಸ್ಥಳದ ಬಗ್ಗೆ ಈ ತರದ ಆಪಾದನೆಗಳು, ಪ್ರಹಾರಗಳು ನಡೀತಾ ಇರುವಂತ ಸಂದರ್ಭದಲ್ಲಿ ಕಿಂಚಿತ್ ತಲೆಯನ್ನ ಕೆಡಿಸ್ಕೊಳ್ಳಿಲ್ಲ. ಧರ್ಮಸ್ಥಳದ ಬಗ್ಗೆ ಯಾವುದೇ ಒಂದು ಅದರ ಘನತೆ ಗೌರವ ಕಾಪಾಡುವಂತ ಕ್ರಮವನ್ನು ಕೈಗೊಳ್ಳಲೇ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಸರ್ಕಾರ ನ್ಯಾಯಾಲಯ ತನಿಖೆಗೆ ಆದೇಶ ಮಾಡ್ತಾ ಇದ್ದ ಹಾಗೇನೆ ಒಂದು ತನಿಖಾ ಸಮಿತಿಯನ್ನು ರಚನೆ ಮಾಡಿದ್ರು. SIT ಸಾಕಷ್ಟು ನಿಷ್ಪಕ್ಷಪಾತವಾಗಿ ಕೆಲಸವನ್ನ ಮಾಡ್ತಾ ಇದೆ. ಆಪಾದನೆಗಳು ಸುಳ್ಳೇನು ಅಂತಕ್ಕಂಥ ವರದಿಗಳು ದಿನನಿತ್ಯ ಬರ್ತಾ ಇವೆ. SIT ರಚನೆಯನ್ನ ಸ್ವತಃ ಹೆಗಡೆಯವರು ಅಲ್ಲಿರ್ತಕ್ಕಂಥ ಧರ್ಮಾಧಿಕಾರಿ ಬಂದು ಸ್ವಾಗತವನ್ನ ಮಾಡಿದ್ದಾರೆ. ಆದರೆ ಬಿಜೆಪಿಯವರು ಜನತಾದಳದವರು ವಿರೋಧ ಮಾಡ್ತಾರೆ. ಪ್ರಾರಂಭದಲ್ಲಿ ಉಸಿರೇಲ್ದಿದ್ದಂತ ಈ ಎರಡು ವಿರೋಧ ಪಕ್ಷಗಳು ಯಾವಾಗ ಸನ್ಮಾನ್ಯ DK Shivakumar ಧೈರ್ಯವಾಗಿ ಇದೊಂದು ಷಡ್ಯಂತ್ರ, ಇದು ಧರ್ಮಸ್ಥಳದ ವಿರುದ್ಧ, ಇದರ ಹಿಂದಿರೋರ್ನ ಬಯಲಿಗೆ ಎಳಿತೇವೆ ಅಂತ ಅವರು ಧೈರ್ಯವಾಗಿ ಹೇಳಿದ ಮೇಲೆ ಇವರ ಆಲಾಪನೆಗಳು ಶುರುವಾಯಿತು. ಇವತ್ತು ಅಲ್ಲಿ ಏನೂ ಸಿಗ್ತಾ ಇಲ್ಲ ಅನ್ನೋಂಥ ಒಂದು ಹಿನ್ನೆಲೆಯೊಳಗೆ ಧರ್ಮಸ್ಥಳದ ಘನತೆ ಗೌರವ ಜಾಸ್ತಿ ಆಗಿದ್ದರೆ, ಮತ್ತೆ ವಿಶ್ವಾಸ ಭಕ್ತರಲ್ಲಿ ಪುನರ್ ಸ್ಥಾಪನೆಗೊಂಡಿದ್ರೆ ಅದಕ್ಕೆ ಸರ್ಕಾರ ತೆಗೆದುಕೊಂಡಂತ ದಿಟ್ಟ ಕ್ರಮಗಳ ಹೊರತು ಇವರಿಬ್ಬರ ಹೋರಾಟಗಳಲ್ಲ. ಧರ್ಮಸ್ಥಳಕ್ಕೆ ಈ ರಾಜ್ಯ ಅತ್ಯಂತ ಭಕ್ತಿ ಶ್ರದ್ಧೆ ಇರ್ತಕ್ಕಂಥ ಭಕ್ತಾದಿಗಳು ಉಚಿತವಾಗಿ ಹೋಗಿ ಬರುವಂತ ವ್ಯವಸ್ಥೆ ಮಾಡಿದಂತ ಸಿದ್ದರಾಮಯ್ಯನವರು. ಇವತ್ತು ಕೋಟ್ಯಾಂತರ ಜನ ಧರ್ಮಸ್ಥಳಕ್ಕೆ ಹೋಗಿ ಬರ್ತಾ ಇದ್ರು ಉಚಿತವಾಗಿ. ಇದಕ್ಕೆ ಸಿದ್ದರಾಮಯ್ಯನವರು ಕಾರಣ.
ಬಡವರು, ಬಗ್ಗರು, ಬಿಜಾಪುರ, ಗುಲ್ಬರ್ಗ ಆ ಕಡೆಯಿಂದ ಅಷ್ಟು ದೂರದಿಂದ ಬರಕ್ ಆಗದೆ ಇದ್ದಂತ ಭಕ್ತಾದಿಗಳು ಇವತ್ತೇನಾರ ಪ್ರವಾಹದ ಉಪಾಧಿಯಲ್ಲಿ ಧರ್ಮಸ್ಥಳಕ್ಕೆ ಬರ್ತಾ ಇದ್ರೆ, ಅದರ ಘನತೆ ಗೌರವ ಜಾಸ್ತಿ ಆಗಿದ್ರೆ ಭಕ್ತರ ಮನಸ್ಸಿನೊಳಗೆ, ಸಿದ್ದರಾಮಯ್ಯನವರ ಉಚಿತ ಬಸ್ಸಿನ ವ್ಯವಸ್ಥೆ ಏನಿದೆ ಅದು ಕಾರಣ. ಧರ್ಮಸ್ಥಳದ ಘನತೆ ಗೌರವ ಇವತ್ತು ಮುಮ್ಮಡಿಯಾಗಿದೆ. ಇವರು ಕೇವಲ ತಮ್ಮ ರಾಜಕಾರಣದ ಹೆಜ್ಜೆಗಳನ್ನು ಹಾಕ್ತಾ ಇದ್ದಾರೆ ಹೊರತು ಧರ್ಮದ ಹೆಜ್ಜೆಗಳನ್ನಲ್ಲ. ಧರ್ಮದ ಬಗ್ಗೆ ಕಿಂಚಿತ್ ಕಲ್ಪನೆ ಆಗಲಿ, ಸ್ಪಷ್ಟತೆ ಆಗಲಿ ಇದ್ದಿದ್ದೇ ಆಗಿದ್ದರೆ ಬಿಜೆಪಿ ನಾಯಕರುಗಳಿಗೆ ಧರ್ಮಸ್ಥಳಕ್ಕೆ ಹೇಗೆ ಚ್ಯುತಿ ಬರ್ತಾ ಇದೆ ಅಂತೇಳಿ ಅನ್ನಿಸ್ತೋ ಅದೇ ರೀತಿ ಪಾದಯಾತ್ರೆಯನ್ನ.